ನಾವು ಕೂಡ ಶ್ರೀರಾಮನ ಭಕ್ತರೇ, ನಾವು ಕೂಡ ರಾಮನ ಪೂಜೆ ಮಾಡುತ್ತೇವೆ ಎಂದು ಸಚಿವ ಭೈರತಿ ಸುರೇಶ್ ಹೇಳಿದ್ದಾರೆ. ಕೋಲಾರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನಮ್ಮ ಮನೆ ದೇವರೇ ಶ್ರೀರಾಮ. bjp ಯವರು ಸಣ್ಣ ವಿಚಾರಗಳನ್ನೇ ಇಟ್ಟುಕೊಂಡು ರಾಜಕೀಯ ಮಾಡುತ್ತಾರೆ. ಕೋಲಾರ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಕುರುಬ ಸಮುದಾಯ ಸಭೆ ನಡೆಸಿದ್ದೇವೆ. congress ಅಭ್ಯರ್ಥಿಯನ್ನು ಗೆಲ್ಲಿಸಲು ಮನವಿ ಮಾಡಿದ್ದೇನೆ. ಎಲ್ಲಾ ಕ್ಷೇತ್ರಗಳಲ್ಲಿ ಜಾತಿವಾರ ಸಭೆಗಳನ್ನು ನಡೆಸುತ್ತಿದ್ದೇವೆ. ನಮ್ಮ ಕರ್ನಾಟಕ ಸರ್ಕಾರದ ಕೈ ಬಲಪಡಿಸಲು ಮನವಿ ಮಾಡುತ್ತಿದ್ದೇವೆ. ನಮಗೆ ಉತ್ತಮ ಸ್ಪಂದನೆ ಸಿಗುತ್ತಿದೆ ಎಂದರು.
ನಾವು ಶ್ರೀರಾಮಚಂದ್ರನ ಭಕ್ತರೆ, ನಮ್ಮ ಮನೆ ದೇವರೇ ರಾಮೇಶ್ವರನು, ಅರ್ಥ ಆಯ್ತಲ್ಲ? ನಾವು ಎಲ್ಲ ದೇವ್ರ ಪೂಜೆ ಮಾಡೋರೆ. ಸುಮ್ಮನೆ ಅವ್ರು ಒಂದೊಂದು ಸಣ್ಣ ಸಣ್ಣ ಎಲ್ಲೋ ಹಲ್ಲೆಗಳಾದ್ರೆ ಅದೇ ದೊಡ್ಡದಾಗಿ ಬಿಂಬಿಸಿ ಈ ಥರ ಮಾಡೋದ್ರಲ್ಲಿ ನಾವು ಪೂರ್ತಿ ಒಗ್ಗಟ್ಟು ಮಾಡ್ತೀವಿ. ನಾವೆಲ್ಲ ಶ್ರೀರಾಮಚಂದ್ರ ಭಕ್ತರು. ನಾವೆಲ್ಲ ನೆನ್ನೆ ಪೂಜೆ ಮಾಡ್ಬಿಟ್ಟೆ ನೆನ್ನೆ ಸೇರಿದ್ದು. ನೆನ್ನೆ ಐವತ್ತು ಸಾವಿರ ಜನಕ್ಕೂ ಹೆಚ್ಚು ಜನ ನೆನ್ನೆ ಮಾಲೂರಲ್ಲಿ ಸೇರಿದ್ರು. ಎಲ್ಲಾರು ಹಬ್ಬ ಮಾಡ್ಕೊಂಡ್ ಬಂದಿಲ್ವಾ? ಎಲ್ಲಾರು ಹಬ್ಬ ಮಾಡ್ಕೊಂಡಿದ್ರಲ್ಲ, ಅಲ್ಯಾಕೆ ಅಲ್ಲೇ ನಡೀಲಿಲ್ಲ? ನೋಡಿ, ಇದು ಇದು ಪ್ರಜಾಪ್ರಭುತ್ವ ರೀ. ಪ್ರಜಾಪ್ರಭುತ್ವ ಎಂ ಎಲ್ ಎ ಎಲೆಕ್ಷನ್ ಬೇರೆ, ಎಂ ಪಿ ಎಲೆಕ್ಷನ್ ಬೇರೆ. ಅವ್ರದ್ದು ಆ ಥರ ಹೇಳ್ತಾ ಇರೋದು. ಇದು bjp ಅವ್ರಿಗೆ, jds ಅವ್ರಿಗೆ ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಲ್ಲ. It's a democratical country. ಈ ಡೆಮಾಕ್ರೆಟಿಕಲ್ ಕಂಟ್ರಿ ಸಂವಿಧಾನದಲ್ಲಿ ಬರೆದಿರೋದು ರಾಜ್ಯಕ್ಕೆ ರಾಜ್ಯಾಂಗ, ರಾಜ್ಯಕ್ಕೆ ಸರ್ಕಾರಗಳಿಗೆ ಇರುವಂತ ಅಧಿಕಾರ ಬೇರೆ, ಕೇಂದ್ರ ಸರ್ಕಾರಕ್ಕೆ ಇರುವಂತ ಅಧಿಕಾರ ಬೇರೆ. ಅವರು ಎರಡನ್ನೂ ಸೇರಿ ಕಮ್ಮಿ ಸೀಟ್ ಬಂದ್ಬಿಟ್ರೆ ನಾವು ಕಿತ್ತೋಗಿದ್ದೀವಿ. ಎಲ್ಲಾದ್ರೂ ಉಂಟ ಪ್ರಜಾಪ್ರಭುತ್ವದಲ್ಲಿ ಈ ತರ ಮಾತಾಡ್ಲಿಕ್ಕೆ ಸಾಧ್ಯನಾ?
ಅಲ್ಲ
ಆ ತರ ಯಾವುದೇ ಇಲ್ಲಿ ಆ ಸಾಧ್ಯತೆಗಳಿಲ್ಲ.
ಅಲ್ಲ congress ಅಲ್ಲ ಸರ್, congress ಹೈಕಮಾಂಡ್ ಏನಾದ್ರು ಟಾರ್ಗೆಟ್ ಇದೆ?
ಆದ್ರೂ ನಾವು ಹೈಯೆಸ್ಟ್ ಸೀಟ್ ನಾವು ಗೆಲ್ತೀವಿ. ಯಾವ ಹೈಕಮಾಂಡ್ ಅವರು ನಮ್ಗೆ ಯಾವ್ದು ಟಾರ್ಗೆಟ್ ಗೆಲ್ಸ್ಕೊಬೇಕು ಅಂತ ಕೊಟ್ಟಿದ್ದಾರೆ ಹೊರತು ಮುಖ್ಯಮಂತ್ರಿಗಳಾಗ್ಲಿ, ಸರ್ಕಾರನಾಗ್ಲಿ, ಮಂತ್ರಿಗಳನ್ನಾಗ್ಲಿ ಚೇಂಜ್ ಮಾಡ್ತೀವಿ ಅಂತ ಹೇಳಿಲ್ಲ. ನಾವು ನಮ್ಮ ಜವಾಬ್ದಾರಿ, ನಾವು ಎಂ ಎಲ್ ಎ ಎಲೆಕ್ಷನ್ ಅಲ್ಲಿ ಯಾವ ತರ ನಾವು ವಿಧಾನಸಭಾ ಎಲೆಕ್ಷನ್ ಮಾಡಿದ್ವಿ ಅಷ್ಟೇನೆ ಸೀರಿಯಸ್ ಆಗಿ ಎಲೆಕ್ಷನ್ ಮಾಡ್ಬೇಕು ಅಂತ ಹೇಳಿದ್ದಾರೆ. ಆ ಕೆಲಸವನ್ನ ನಾವು ಮಾಡ್ತಾ ಇದ್ವಿ.
ಅಲ್ಲ ಸರ್, ನಿಮ್ಮ ಕೈಗಾರಿಕಾ ಸಚಿವರು ಹೇಳಿದ್ದಾರೆ, ನಾವುಗಳು ಗೆಲ್ಲಿಲ್ಲ ಅಂತಂದ್ರೆ, ಅಂದ್ರೆ ನಮ್ಮ ಅಭ್ಯರ್ಥಿಗಳಿಲ್ಲ.
ಏನಂತ ಯಾರು ಎಂ ಬಿ ಪಾಟೀಲ್ ಹೇಳುದು
ಅಲ್ಲ, ಶರಣಪ್ಪ.
ಇಲ್ಲ, ಅದು ಅವ್ರದ್ದು ಅವ್ರದ್ದು ವೈಯಕ್ತಿಕ ಅಭಿಪ್ರಾಯ, ನನಗೆ ಯಾವುದೇ ಇದ್ರ ಬಗ್ಗೆ ಮಾಹಿತಿ ಇಲ್ಲ. ಆದ್ರೂ ನಾವು ಈ ಚುನಾವಣೆಯನ್ನ ನಾವು ಈ ಪ್ರಜಾಪ್ರಭುತ್ವದ ಉಳಿವಿಗಾಗಿ, ಕರ್ನಾಟಕದ ರಾಜ್ಯದ ಜನತೆಗೆ ಒಳ್ಳೇದ್ ಮಾಡೋಕ್ಕೋಸ್ಕರ ನಾವು ಹೈಯೆಸ್ಟ್ ಸೀಟ್ ನಾವು ಗೆಲ್ಬೇಕು ಅಂತ ನಾವು ಮಾಡಿದ್ವಿ. ಅದೇ ಪ್ರಕಾರ ನೀವೇ ನೋಡ್ತಾ ಇದ್ದೀರಿ ಯಾವ ತರ ಸ್ಪಂದನೆ ಸಿಕ್ಕಿದೆ ಅಂತ ಹೇಳಿ. ನನ್ನ ಮಾಲೂರಿನಲ್ಲಿ ಒಂದು ಮೂಲೆಯಲ್ಲಿ ಯಾವತ್ತೂ ಎ ಐ ಸಿ ಸಿ ಜಿಲ್ಲಾ ಹೆಡ್ ಕ್ವಾರ್ಟರ್ಸ್ ನಲ್ಲಿ ಈ ಸಮಾವೇಶಗಳು ಮಾಡ್ತಾ ಇದ್ದೀವಿ. ಪ್ರಪ್ರಥಮ ಬಾರಿಗೆ ಒಂದು ಜಿಲ್ಲೆಯ ಒಂದು ಕೊನೆಯ ಭಾಗದಲ್ಲಿ ಮಾಲೂರಂತ ಒಂದು ತಾಲೂಕಿನಲ್ಲಿ ಕಾರ್ಯಕ್ರಮ ಮಾಡಿ ಐವತ್ ಸಾವಿರಕ್ಕೂ ಹೆಚ್ಚು ಜನ ಈ ಕಾರ್ಯಕ್ರಮದಲ್ಲಿ ಸೇರಿರೋದು
ಮಂಜುನಾ, ಲೈಟ್ ಆಫ್ ಮಾಡು.
ಅದ್ಯಾರೋ ಲೈಟ್ ಆಫ್ ಮಾಡ್ಬಿಡಿ.
ಹೆಗ್ಗಳಿಕೆ. ನಿನ್ನೆ ಶ್ರೀರಾಮನವಮಿ, ಶ್ರೀರಾಮಚಂದ್ರನ ಭಕ್ತರು ನಾವೆಲ್ಲ ಅಂತ ಹಬ್ಬ ಇಟ್ಕೊಂಡು ಸಹ ಐವತ್ ಸಾವಿರಕ್ಕೂ ಹೆಚ್ಚು ಜನ ಆ ಸಮಾವೇಶದಲ್ಲಿ ಭಾಗವಹಿಸಿರೋದ್ರಿಂದ ಇಡೀ ಕೋಲಾರದ ಎಲ್ಲ ಜಾತಿ ಜನಾಂಗದ ಜನತೆಗೆ ನಾನು ಅಖಿಲ ಭಾರತ congress ಪಾರ್ಟಿಯ ಪರವಾಗಿ ನಾನು ಅವ್ರಿಗೆಲ್ಲ ಕೃತಜ್ಞತೆ.
ಮುನಿಯಪ್ಪನವ್ರು.